ವರಪ್ರದಾ ಶಿಕ್ಷಣ ಸಂಸ್ಥೆಯಿಂದ ಗೋಕರ್ಣದ ಸಣ್ಣಬಿಜ್ಜೂರಿನಲ್ಲಿ ನಡೆದ ಚಿಣ್ಣರ ಸಂಭ್ರಮ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು.
ಗೋಕರ್ಣದ ಸಣ್ಣಬಿಜೂರಿನಲ್ಲಿ ನಡೆದ ವರಪ್ರದಾ ಶಿಕ್ಷಣ ಸಂಸ್ಥೆಯ ಪ್ರಥಮ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನವಾದ ಚಿಣ್ಣರ ಸಂಭ್ರಮ ಕಾರ್ಯಕ್ರಮವನ್ನು ಗೋಕರ್ಣ ಅನುವಂಶೀಯ ಉಪಾಧಿವಂತ ಮಂಡಲದ ಅಧ್ಯಕ್ಷರಾದ ವೇದಮೂರ್ತಿ ರಾಜಗೋಪಾಲ್ ಅಡಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನೆಯ ಮೊದಲ ಪಾಠಶಾಲೆ, ಜನನಿಯೇ ಮೊದಲ ಗುರು ಎಂಬ ಹಿರಿಯ ಮಾತಿನಂತೆ ಪುಟಾಣಿ ಮಕ್ಕಳಿಗೆ ಪೂರ್ವ ಶಿಕ್ಷಣ ಅತ್ಯಗತ್ಯ. ಅದು ಮನೆಯಿಂದಲೇ ಆರಂಭವಾಗಿ ಬಳಿಕ ಪೂರ್ವ ಪ್ರಾಥಮಿಕ ಶಿಕ್ಷಣದಿಂದಲೇ ಶಿಕ್ಷಣ ಮುಂದುವರಿಯಬೇಕು. ಅದಕ್ಕೆ ವರಪ್ರದಾ ಶಿಕ್ಷಣ ಸಂಸ್ಥೆ ಪೂರಕವಾಗಿ ಕೆಲಸ ಮಾಡುತ್ತಿದೆ ಎಂದರು.
ಈ ಒಂದು ಚಿನ್ನದ ಗಾರ್ಡನ್ ಅಂದ್ರೆ ನಮ್ಮಲ್ಲಿ ಕೇಂದ್ರ ಸರ್ಕಾರದ ಏನೊಂದು ಆ, ಮಕ್ಕಳ ಒಂದು ಚಿಂತನೆ ಅಂದ್ರೆ ಈಗ ಫ್ರೀ ಎಜುಕೇಶನ್ ಅಂದ್ರೆ ಆ ಒಂದು ಆ, ಅಡಿಯಲ್ಲಿ ಇದು ಆರಂಭವಾಗಿರುವಂಥದ್ದು. ಅಂದ್ರೆ ಪಿ ಎಂ ಶ್ರೀ ಅಂತ ಆ, ಯೋಜನೆಯಲ್ಲಿ ಇದು ಆರಂಭ ಆಯಿತು. ನಮ್ಮ ದೇಶದಲ್ಲಿ ಹೊಸ ನೂತನ ಶಿಕ್ಷಣ ನೀತಿಯನ್ನ ಅಂದ್ರೆ ಜಾರಿಗೆ ಬರುವಂತಹ ಒಂದು ವಿಚಾರಧಾರೆಯಾಗಿ ಏನೊಂದು ಶಾಲಾ ಪೂರ್ವ ಶಿಕ್ಷಣ ಇದಕ್ಕೆ ಹೊಸತನವನ್ನ ನೀಡಲಿಕ್ಕೆ ಒಂದು ಆರಂಭವಾದಂತಹ ಒಂದು ಎಜುಕೇಶನ್ ಇದೊಂದು ಚಿಣ್ಣರ ಸಂಭ್ರಮ ಇವತ್ತೇನು ನೀವು ಮಾಡ್ತಾ ಇದ್ದೀರಿ. ಈ ಒಂದು ಲಿಟ್ಲ್ ಚಾಂಪ್, ಈ ಕಿಂಡರ್ ಗಾರ್ಡನ್, ಇದನ್ನ ಆ ಪರಿಕಲ್ಪನೆ ಅಲ್ಲಿಂದ ಬಂದಿರೋದು. ನಮ್ಮಲ್ಲಿ ಕೈಲಾಸಂ ಅವರ ನಾಟಕದಲ್ಲಿದೆ, ಅಂದ್ರೆ ಮನೆಯೇ ಮೊದಲ ಪಾಠಶಾಲೆ, ನಮ್ಮಲ್ಲಿ ಜನನೇ ಮೊದಲ ಗುರು. ಅದೇ ರೀತಿ ಜನನಿಯ ಇಂದ ಕಲಿತಂತಹ ವಿದ್ಯೆ ಬಹಳ ಶ್ರೇಷ್ಠ. ಅದನ್ನು ಒಂದು ಮರೆಯಲಿಕ್ಕೆ ಸಾಧ್ಯವಿಲ್ಲದಂತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಈ ಒಂದು ಆ, ಶಾಲೆಯಲ್ಲಿ, ಈ ಒಂದು ಗಾರ್ಡನ್ನಲ್ಲಿ ನಲಿತಾ ಇರುವಂಥದ್ದು ಬಹಳ ಒಂದು ಸಂತೋಷದಾಯಕ ವಿಚಾರ. ಅದಕ್ಕೆ ಕಾರಣಿ ಕಾರಣೀಕರ್ತರಾದಂತಹ ಮಾತ್ರವದಿ ಕುಮುದಾ ಮಿಸ್ ಅವರ ಒಂದು ಸಾಧನೆ, ಪರಿಶ್ರಮ ಸಹಿತ ಬಹಳಷ್ಟಿದೆ. ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಆ ಗೌರವ ಆ, ಸಲ್ಲಬೇಕಾಗಿದೆ. ಅದಕ್ಕೆ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ನೀವು ಬೆಂಬಲವನ್ನ ಮುಂದಿನ ದಿನಗಳಲ್ಲಿ ಮತ್ತು ಹೆಚ್ಚಿನ ಶಕ್ತಿಯನ್ನು ತುಂಬುವಂತ ಕೆಲಸ ಆಗಬೇಕಾಗಿದೆ.
ಅತಿಥಿಯಾಗಿ ಪಾಲ್ಗೊಂಡ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಪುಟಾಣಿ ಮಕ್ಕಳಲ್ಲಿ ಕಲಿಕೆಯ ಅಭಿರುಚಿಯನ್ನು ಬೆಳೆಸಲು ವರಪ್ರದಾ ಶಿಕ್ಷಣ ಸಂಸ್ಥೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇಂದಿನ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣ ನೀಡಬೇಕು. ಪಾಲಕರು ಕೂಡ ಮಕ್ಕಳಲ್ಲಿನ ಆಸಕ್ತಿ ಮತ್ತು ಅಭಿರುಚಿಗೆ ತಕ್ಕಂತೆ ಸೂಕ್ತ ಮಾರ್ಗದರ್ಶನ ಮಾಡಿದರೆ ಖಂಡಿತ ನಿಮ್ಮ ಮಕ್ಕಳು ಸಾಧನೆಯ ಗುರಿಯತ್ತ ತಲುಪುತ್ತಾರೆ ಎಂದರು. ಬಿಜೆಪಿ ಮುಖಂಡ ಗಣೇಶ್ ಪಂಡಿತ್ ಮಾತನಾಡಿದರು. ತ್ರಿವಿಕ್ರಮಗೌಡ, ಶಾರದಾ ನಾಯಕ್, ಮಹಾದೇವಿ ಮತ್ತು ಉಮಾಮಹೇಶ್ವರ ನಾಯಕ್ ವೇದಿಕೆಯಲ್ಲಿದ್ದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ವಾಲಿಬಾಲ್ ಪಟು ಗಿರೀಶ್ ಪಟ್ಗಾರ್ ಅವರನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ವಿತಾ, ವಿಕ್ರಮ್, ಅನಿಕೇತ್, ಯುಗ ವಿವಿಧಘೋಷ್ ನೆರವೇರಿಸಿದರು. ನಿಧಿ, ಫಾತಿಮಾ, ಲಿಬಾ, ಆದ್ಯ ಪ್ರಾರ್ಥಿಸಿದರು. ಆದ್ಯ ಸ್ವಾಗತಿಸಿದಳು. ದಿನೇಶ್ ಗೌಡ ನಿರೂಪಿಸಿದರು. ರಿತೀಕ್ಷಾ ವಂದಿಸಿದರು. ಬಳಿಕ ಪುಟಾಣಿ ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ರಂಜಿಸಿತು.
Canara plus news, Gokarna.